ಮಾತಾಡ್ತಿದ್ವಿ ಅವಳಿ ರಾಜೀರ್ ಶೆಟ್ಟರ್ ಮಾತಾಡ್ಮೇ ಯಾಕಂದ್ರೆ ಅವ್ರು ಅಷ್ಟು ಸ್ಪಷ್ಟವಾಗಿ ಅಷ್ಟು ಒಳ್ಳೆ ಒಂದು ನಾವೇ ಮಾತಾಡ್ತೀರಾ ನೀವು ನಾವ್ ಅದೇ ತುಂಬಾ ಎಲ್ಲ ನಾವು ಶಿವಣ್ಣ ಮಾತಾಡ್ತಿದ್ದೆ ಅದು ನೀವ್ ಅನ್ಬೋತಿದ್ರಿ ನಾವೆಲ್ಲ ತಮಾಷೆ ಮಾಡ್ತಿದ್ದೀವಿ ಅಂದ್ರೆ ಅಷ್ಟು ಖುಷಿ ಪಡ್ತಾ ಇದ್ವಿ ನೀವ್ ಮಾತಾಡ್ತಾ ಇದ್ರೆ ಆಮೇಲೆ ಇವತ್ತಿನ ಹೈಲೈಟ್ ಹೇಳ್ಬಿಡ್ತೀನಿ ನಾನು ತುಂಬಾ ಇದೆ ಮಾತಾಡೋದು ಎಷ್ಟು ಮಾತಾಡ್ಬೇಕಂದ್ರೆ ಶಿವಮೊಗ್ಗ ಮಾತಾಡ್ಬೇಕು ಆಮೇಲೆ ಕಾರ್ಯಕ್ರಮ ಇನ್ನೂ ಅವ್ರ ಜೊತೆ ಮಾತಾಡಬೇಕು ಗುರುವೆ ನೀವು ಹೈಲೈಟ್ ಎಲ್ಲ ನಿಜವಾಗ್ಲೂ ನೀವ್ ಗಾಡಿ ಕೊಡಿದ್ರು ಇದೇ ತರ ಮಾತಾದ್ರೆ ಅವತ್ತು ಇದೇ ಹೇಳಿದ್ದೇನೆ ನಾನು ನೀವ್ ಎಷ್ಟು ಇನ್ನೋಸೆಂಟ್ ಎಷ್ಟು ಸ್ಪಷ್ಟವಾಗಿ ಕರೆಕ್ಟ್ ಆಗಿ ಈ ಪಿಕ್ಚರ್ ಹೆಂಗಿದೆ ಅಂತ ನೋಡಿ ಮಾತಾಡ್ತಾ ಇದ್ದೀನಿ ಅಂದ್ರೆ ನಿಜವಾಗ ನಾನು ಹೇಳ್ತೀನಿ ಕೇಳಿ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಭಾಗ್ಯ ನಿಮ್ಮಂತರ್ ಬ್ರೇಕ್ಷೆ ಹೇಳ್ತಾ ಇರಲ್ಲ ನಿಜವಾಗಲೂ ಎಲ್ಲರೂ ಹೇಳ್ತಾರೆ ಆತರ ಬಡ್ಜೆಟ್ ಈ ತರ ಬಡ್ಜೆಟ್ ಅಂತ ಏನು ಹೇಳದೇನೆ ಮೂರರಷ್ಟಾದ್ರೂ ಕೂಡ ಅದನ್ನ ಮೀರಿ ಪಿಚರ್ ಆಫ್ ನಿಜವಾಗ್ಲೂ ನಿಜವಾಗ್ ಕರೆಕ್ಟ್ ಆಗಿ ನೀವು ಹೂಡಿಕೆದಾರರು ಬೇರೆ ನಿರ್ಮಾಪಕರು ಬೇರೆ ಅಂತ ನಿಮ್ಮತ್ತವರ್ಗ ಅನ್ನದಾನ ಮೂರು ವರ್ಷ ಎಷ್ಟೋ ಕುಟುಂಬಗಳಿಗೆ ಅನ್ನ ಹಾಕಿದೀರ ಈ ತರ ಇನ್ನು ಸಾವಿರಾರು ಕುಟುಂಬ ಅನ್ನ ಹಾಕೋ ಭಾಗ್ಯ ದೇವ್ರು ಕೊಡ್ತೀವಿ ಜೋಳ ಅದ್ಭುತ ಅಲ್ಲಿ ಜೋಳ ಪ್ರೊಡ್ಯೂಸರ್ ಆಗಿ ನೀವು ನನಗೆ ಹೇಳಿದ್ರೆ ಕಾರ್ ಎತ್ತು ಅಂತ ನೀವು ಈ ಸಿನಿಮಾನೇ ಎತ್ತು ಬಿಟ್ಟಿದ್ದೀರಾ ಆಮೇಲೆ ಇನ್ನೂ ಚೆನ್ನಾಗಿ ಹೇಳಿದ್ರಿ ಓಡ್ತಾನೆ ಇರ್ತೀರಾ ಅಂತ ಈ ಪಿಕ್ಚರ್ ನೋಡಿ ಓಡ್ತಾನೆ ಇರ್ತೀನಿ ರಾಜ್ಮಿ ಶೇಖರ್ ಓಡ್ತಾನೆ ಇರುತ್ತೆ ಬ್ಯಾರೆ ತರ ತುಂಬಾ ಅದ್ಭುತ ಆಗಿರುವೆ ನಮ್ಮ ಗುರುವೆ ಸತ್ಯ ಅವರು ನೀವು ಫಸ್ಟ್ ಹೇಳಿದೆ ಮೂರು ಜನ ಸ್ಟಾರ್ಗಳು ಅಂತ ಅವತ್ತು ನೀವು ಇರ್ಲಿಲ್ಲ ತುಂಬಾ ಅದ್ಭುತವಾಗಿ ಮಾಡಿದೀರ ಆಮೇಲೆ ನೀವು ನೀವಿದ್ರೆ ನೀವು ನೋಡಿ ಎಷ್ಟು ಚೆನ್ನಾಗಿ ಅಡ್ವೈಸ್ ಮಾಡಿ ಇಬ್ರು ಮಾತಾಡ್ಕೊಂಡು ಮಾಡಿದಾರೆ ಅಂದ್ರೆ ಅವ್ರ ಪ್ರತಿಯೊಂದು ತೋರಿಸಿ ನೋಡಿ ಇಲ್ಲ ಸರ್ ಮಾಡಿ ಸರ್ ಸೂಪರ್ ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಕಂಪ್ನಿಗಳೇ ಈ ಪಿಕ್ಚರ್ ನೋಡಿ ತಗೊಂಡಿದ್ದಾರೆ ಅಂದ್ರೆ ತುಂಬಾ ಸಂತೋಷಗಳ ಒಳ್ಳೆದಾಗ್ಲಿ ಶಿವಣ್ಣ ನೀವು ಎಷ್ಟೋ ಜನ ಡೈರೆಕ್ಟರ್ಗಳಿಗೆ ಎಷ್ಟೋ ಜನಕ್ಕೆ ನೀವು ಗೊತ್ತಿಲ್ಲ ನೀವು ನೀವ್ ಹೇಳ್ತೀರಾ ಪಿಕ್ಚರ್ ಮಾಡಿರು ಪಿಕ್ಚರ್ ಮಾಡ್ರು ಅವ್ರಿಂದಾಯ್ತು ಅಂತ ನೀವು ಅಷ್ಟು ಜನ ಬ್ರೇಕ್ ಕೊಟ್ಟಿದ್ದೀರಾ ನೋಡಿ ಕಡೆ ನಿಮ್ಗೆ ಗೊತ್ತಿದ್ರೆ ಈ ಸಿನಿಮಾ ನಾವು ಮಾಡಿದ್ದು ಮೇನ್ ಕಾರಣ ನೀವು ಗುರುವೆ ಇದು ನಿಮ್ ಸಿನಿಮಾ ನಾವೆಲ್ಲ ನಿಮ್ ಜೊತೆಲೇ ಇದ್ದೀವಿ ಈ ಸಿನಿಮಾ ಬಂದ ಚಕ್ರವರ್ತಿ ಹೆಂಗೆ ಶಿವಣ್ಣ ದೇವರೇ ಮಾಡಿಸಿರೋದು ಗುರುವೆ ನಿಜವಾಗ್ಲೂ ಆ ಹದ್ನೈದು ಇಪ್ಪತ್ತು ನಿಮಿಷ ನಾನು ಐಕೆ ನಿಮ್ಮ ಆಚಿಲ್ ಅದ್ ಬೇಡ ಇವಾಗ ಹೇಳೋದು ಬೇಡ ನಿಮ್ಮ ಮಾಡ್ಲಿ ತುಂಬಾ ಅದ್ಭುತ ನಿಜವಾಗ್ಲ ಯಾಕಂದ್ರೆ ನನ್ನ ನಾನ್ ವೆಜ್ ಸಿನಿಮಾ ಮಾಡೋಕ್ಕವರು ಅಷ್ಟೇ ಅವ್ರು ಹೇಳ್ತಾರಲ್ಲ ಆಗ್ಲೇ ಹ್ಯಾಟ್ರಿಕ್ ಇರೋ ದೊಡ್ಡ ಸ್ಟಾರು ಏನೋ ಯಾರಿಗೆ ನಾನ್ ಏನೇನೋ ಆಗಿ ನೆಡ್ದಿರು ಕೂಡ ಒಪ್ಬೇ ಏನೋ ಕೇಳಿದ್ರು ಕೂಡ ಸರಿ ಇದ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಶಿವಣ್ಣ ಬಾ ಬಾ ಅಂತ ಮಾಡೋರು ಸಿ ಒಂದು ಓಮ್ ಸುಮ್ಮನೆ ಆಗಲ್ಲ ಶಿವಣ್ಣ ನೀವಿಲ್ದಿದ್ರೆ ಓಮ್ ಅಲ್ಲ ಅದು ನೀವ್ ಯಾವಾಗಲೂ ಹೇಳ್ತಿರ್ತಾರೆ ಉಪೇಂದ್ರ ಹೋಗ್ಬಾಳ ಉಪೇಂದ್ರ ನಿಂತು ಕೂಡ ಅದು ಅದು ನೀವು ಸಂಸ್ಥೆ ಅಣ್ಣ ಅವ್ರ ಅಕ್ಕ ಅವ್ರ ವರದಣ್ಣ ಅದೆಲ್ಲ ಇದ್ದಿದ್ದಕ್ಕೆ ಅದು ಆಯ್ತು ಅದಕ್ಕೆ ಯಾವಾಗಲೂ ಒಂದು ಸಿನಿಮಾ ಆಗ್ಬೇಕು ಅಂದ್ರೆ ಬರೀ ಒಬ್ಬ ಡೈರೆಕ್ಟರ್ ಆಗಲಿ ಬರೀ ಒಬ್ಬ ಪ್ರೊಡ್ಯೂಸರ್ ಆಗಲಿ ಬರಿ ಒಬ್ಬ ಆರ್ಟಿಸ್ಟ್ ಆಗಲ್ಲ ಕಾಂಬಿನೇಷನ್ ಸೇರೋದಿದೆಯಲ್ಲ ಅದು ಅದ್ಭುತ ಅದು ನಿಮ್ಮಂಥ ಪ್ರೊಡ್ಯೂಸರ್ ಅಂಥ ಡೈರೆಕ್ಟರ್ ಅರ್ಜುನ್ ಅವ್ರ ಬಗ್ಗೆ ಮಾತಾಡಬೇಕು ಮೂರು ವರ್ಷದಿಂದ ಅದನ್ನ ಕಲಿಸ್ಕೊಂಡು ಅದನ್ನ ನಾವೇನು ತೋರಿಸಿ ಹಿಂಗೇ ಮಾಡ್ತೀನಿ ಸಿನಿಮಾ ಅಂತ ಹೇಳಿ ಪ್ರತಿ ಕ್ಷಣದಲ್ಲೂ ನಿಮ್ಮ ಜೊತೆ ಇತ್ತು ಹಿಂಗೆ ಸಿನಿಮಾ ಮಾಡಿ ಇವತ್ತು ಕೆಲಸ ಮಾಡ್ತೀರಲ್ಲ ಹ್ಯಾಂಡ್ ಸಾ ಅವ್ರಿಗೂ ಕೂಡ ನಿಮ್ಮ ಕಾಂಬಿನೇಷನ್ ಇದೆ ಅಂದ್ರೆ ತುಂಬ ಸಿನಿಮಾ ಬರಲಿ ಸೂಪರ್ ಹಿಟ್ ಆಗಲೆಲ್ಲ ಹೊರಗಡೆ ಹೋಗ್ಬಿಡಿ ಇಲ್ಲೇ ಸಿನಿಮಾ ಮಾಡಿ ಕನ್ನಡದಲ್ಲೇ ಸಿನಿಮಾ ಮಾಡಿ ಅಷ್ಟೇ ನಮಗೆ ರಿಕ್ವೆಸ್ಟ್ ಅಷ್ಟೇ ಈಗ ನಿಮ್ಮ ಪ್ರೊಡ್ಯೂಸರ್ ಬೇರೆ ಕನ್ನಡ ಇಂಡಸ್ಟ್ರಿಗೆ ಶಿವಣ್ಣ ಆಲ್ವೇಸ್ ಲವ್ ಯು ನಾನು ಹೇಳಿದ್ದು ಸರಿನಾ ಅಕ್ಕ ಇವ್ರೇನ ಹೆಣ್ಣಾಗಿದ್ರೆ ನೀವು ಸೌತಿ ಆಗ್ತಿದೆ ಅಂತ ಇವತ್ತು ನಿಮ್ಗೆ ಸೌತಿ ನೋಡಿ